ಎಲ್ಲ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, salaar ಮೂವಿ ರೀಮೇಕಾ ಇಲ್ವಾ ಅಂತ. salaar ಮೂವಿ ರೀಮೇಕಾ ಇಲ್ವಾ ಅನ್ನೋ ವಿಷಯ ಮಾತಾಡೋದಕ್ಕಿಂತ ಮುಂಚೆ ಆ ಒಂದು ಎಪಿಸೋಡ್ ನಾನೇನು ನೋಡಿದ್ದೀನಿ ಆ ಎಪಿಸೋಡ್ ಬಗ್ಗೆ ಹೇಳಬೇಕು ಅಂತಂದರೆ, ತುಂಬ ಅವರು ಮನಸ್ಸಿಂದ ತಾವು ಏನು ಫೀಲ್ ಮಾಡ್ಕೊಂಡಿದ್ದಾರೆ, ಫೀಲ್ ಆಗ್ತಾ ಇದೆ ಅದ್ರ ಬಗ್ಗೆ ಹೇಳಿದ್ದಾರೆ. ಆ ಫಿಲಮ್ನ ಯಾಕೆ ನಾನು ರೀಮೇಕ್ ಥರ ಮಾಡಿದ್ದೀನಿ ಅಂತಲೂ ಹೇಳ್ತಾರೆ. ಅವರು ಹೇಳೋ ಪ್ರಕಾರ ಅವರ ಶೂಸ್ನಲ್ಲಿ ನಾವು ಇದು ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಇರ್ಬೋದು ಬ್ರೋ, ಇರ್ಬೋದು ಗುರು, ಈ ಫೀಲಿಂಗ್ ಏನಕ್ಕಿದೆ ಅಂತ ಅರ್ಥ ಆಗುತ್ತೆ. ಮನುಷ್ಯ ತನ್ನ ಪ್ಯಾಷನಿಂದ, ತನ್ನ ಒಂದು ಕನಸು ಆಸೆಗಳಿಂದ ಅವನೇನಾದರೂ ಒಂದು ಮಾಡಿದಾಗ ಅದು ನೆರವೇರಲಿಲ್ಲ ಅಂತಂದರೆ ಎಷ್ಟು ಬೇಜಾರಾಗುತ್ತೆ ಅನ್ನೋದು ಅವ್ರು ಮಾತಾಡ್ತಿದ್ದಾಗ ಫೀಲಿಂಗು ಅದು ನಿಜವಾಗ್ಲೂ I can feel that ಅನ್ನೋ ಥರ ಅನ್ನಿಸ್ತು ನನಗೆ. ಅವರು ಮಾಡಿರೋ ಫಿಲಮು ಉಗ್ರಮ್. ಉಗ್ರಮಲ್ಲಿ ನನಗೆ ಆ ಟ್ರೈಲರ್ ನೋಡಿದಾಗಲೂ ಅನಿಸಿತ್ತು ಒಂದೇ, ಕೆಲವೊಂದು ಸೀನ್ಗಳು ಸಿಮಿಲಾರಿಟಿ ಅಂತ ಅನಿಸುತ್ತೆ. ಅದರಲ್ಲಿ ಏನು ಮುಗೋರಿತ್ತು, ಇದರಲ್ಲಿ ಏನು ಖಾನ್ಸಾರ್ ಇದೆ, ಅದರಲ್ಲೇನು ಅಗಸ್ತ್ಯ ಇದ್ದ, ಇದರಲ್ಲಿ ಏನು ದೇವ ಇದ್ದಾನೆ, ಆ ಫ್ರೆಂಡ್ಶಿಪ್ಪು ಅದೆಲ್ಲ ಸೇಮ್ ರಿಯಾಲಿಟಿ ಇದ್ದಿದ್ದಾಗ ಏನದು ಕ್ವಶನ್ ಕೇಳ್ತಾರೆ. ಆ ಕ್ವಶನ್ ಕೇಳಿದಾಗ ಅವ್ರು ಹೇಳೋದು, ಈ ಈಗ ಈ ಟ್ರೈಲರೆಲ್ಲ ನೋಡಿದ್ಮೇಲೆ ಅದು ಒಂದು ಕಾಪಿನ ರೀಮೇಕಾ ಅನ್ನೋದು ಕ್ವಶನ್ ಆಗಿ ಉಳ್ದಿಲ್ಲ ಅನ್ನೋದು ಅಂದ್ಕೊಂಡಿದ್ದೀನಿ ನಾನು ಅಂತ ಅಂದ್ಬಿಟ್ಟು ಪ್ರಶಾಂತ್ ನೀಲ್ ಅವ್ರು ಹೇಳ್ತಾರೆ. ಸೊ ಆ ಮಾತು ಹೇಳ್ತಿದ್ದಂಗೆ ನನಗನ್ಸಿದ್ದು ಹೌದು, ಅದೇ ವಿಷಯ ಇರ್ಬೋದೇನೋ ಅಂತ ಅನ್ನೋದು ಇರ್ಬೋದೇನೋ, ಅದೇ ಇರುತ್ತೆ. ಬಟ್ ಅವ್ರು ಮಾತಾಡಿದ ರೀತಿ ಆ ಏನದು ರೀಮೇಕ್ ಆಗಿದೆ ಅಂತ ಹೇಳೋ ರೀತಿ ಇದೆಯಲ್ಲ, ಅದೇನಕ್ಕೆ ಆಯಿತು, ಏನಕ್ಕೋಸ್ಕರ ಆಯಿತು ಅಂತ ಹೇಳ್ತಾರಲ್ಲ, ಅದು ತುಂಬ ಇಷ್ಟ ಆಗುವಂಥ ವಿಷಯ. ಆ್ಯಂಡ್ ಎಷ್ಟು ಡೆಡಿಕೇಟೆಡ್ ಆಗಿ ಅವರು ತನ್ನ ತನ್ನ ಪ್ಯಾಷನ್ ಏನಿದೆ ಅದನ್ನು ಅವರು ನಡ್ಸ್ಕೊಂಡು ಹೋಗಬೇಕು ಅಂತ ಎಷ್ಟು ಇನ್ಕಾಪ್ರೇಟ್ ಆಗಿ ಅದರಲ್ಲಿ ಬೆಳೆದು ಮಾಡಿದ್ದಾರೆ ಅಂತ ಅನಿಸುತ್ತೆ. ಅವರು ಪ್ರಶ್ನೆ ಕೇಳಿದಾಗಲೂ ಆಗಲಿ, ಏನೇ ಮಾಡಿದಾಗಲಿ ಅವ್ರು ಮಾತಾಡ್ತಿದ್ದ ರೀತಿ ನಮ್ಗನ್ನಿಸ್ತು. ಅವರು ಆ ಉಗ್ರಂ ಫಿಲಮ್ ಮಾಡಿದಾಗ ಎಷ್ಟು ಪ್ಯಾಷನೇಟ್ ಆಗಿದ್ರು ಅಂತಂದರೆ, ಅದು ಒಂದು ಕನ್ನಡ ಫಿಲಮಲ್ಲಿ ಒಳ್ಳೆ ಹೆಸರು ಮಾಡಬೇಕು, ಕನ್ನಡಕ್ಕೋಸ್ಕರ ಒಳ್ಳೆ ಹೆಸರು ಮಾಡಬೇಕು. ಆ್ಯಂಡ್ ಮುರಳಿ ಅವರು hero actor, roaring star Murali ಅವರು ಬಂದ್ಬಿಟ್ಟು ಆ ಟೈಮಲ್ಲಿ ತುಂಬ ಸ್ವಲ್ಪ ಕಷ್ಟದ ಸಿಚುವೇಷನಲ್ಲಿದ್ದರು ತಮ್ಮ ಫಿಲಮ್ಸ್ಗಳನ್ನ ತಗೊಂಡು. ಸೊ ಅವ್ರಿಗೂ ಒಂದು ಅವ್ರಿಗೂ ಒಂದು ಡೆವಲಪ್ಮೆಂಟ್ ಬೇಕಾಗಿತ್ತು, ಒಂದು ಬ್ರೇಕ್ ಬೇಕಾಗಿತ್ತು. ಸೊ ಅದಕ್ಕೋಸ್ಕರನೂ ಕಷ್ಟಪಡಬೇಕಿತ್ತು ಅಂತ ಹೇಳ್ಕೊತಾರೆ. ನಾವು ಅದರಲ್ಲಿ ನೋಡಿದಾಗ ಅವರು ಆ ಫಿಲಮ್ಗೋಸ್ಕರ ತನ್ನ ಮನೇನ ಮಾರ್ಕೊಂಡಿದ್ದಾರೆ. ತಾವು ಏನೋ ಪಿಕ್ಚರ್ ಮುಗಿಸೋದೇ ದೊಡ್ಡ ಕಷ್ಟ, ನಾಲ್ಕು ವರ್ಷಗಳು ತೊಗೊಂಡಿದ್ದಾರೆ ಪಿಕ್ಚರ್ ಮುಗಿಸೋದಕ್ಕೆ. ಅದರಲ್ಲಿ ಪ್ರೊಡಕ್ಷನ್ನು ಮಾಡಿದ್ದಾರೆ. ಆ್ಯಂಡ್ ಆ ಪ್ರೊಡಕ್ಷನ್ ಮಾಡಿ ಕಷ್ಟಪಟ್ಟು ಫಿಲಮ್ ಮಾಡಿದ್ಮೇಲೂ ನೀವು ಫಿಲಮ್ ಡಿಸ್ಟ್ರಿಬ್ಯೂಷನ್ ತೊಗೊಂಡಾಗ ಯಾರೂ ತೊಗೊಳ್ಳಿಲ್ವಂತೆ, ಯಾರೂ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಒಪ್ಕೊಳ್ಳಿಲ್ವಂತೆ. ನೀವು ಯೋಚನೆ ಮಾಡಿ, ನೀವೆಲ್ಲ ತಾವು ಮಾಡಿರೋ ಪಿಕ್ಚರ್ನ ಇಪ್ಪತ್ತು ದಿವಸ ಥಿಯೇಟ್ರಲ್ಲಿರುತ್ತೆ, ಮಾರನೇ ಇಪ್ಪತ್ತು ದಿವಸ ಇಪ್ಪತ್ತು ದಿವಸ ಆದಮೇಲೆ ಈ ಪೈರಸಿ ಆಗೋಗ್ಬಿಡುತ್ತೆ. ಎಲ್ಲರೂ ಮೊಬೈಲಲ್ಲಿ ನೋಡ್ತಿದ್ದಾರೆ, ಯೂಟ್ಯೂಬಲ್ಲಿ ನೋಡ್ತಿದ್ದಾರೆ, ಅಪ್ರಿಷಿಯೇಷನ್ ಸಿಕ್ಕುತ್ತೆ. ಬಟ್ ಅವರ ಕನಸು, ಅವ್ರ ಆಸೆ ಇದ್ದಿತ್ತೇನು, ಥಿಯೇಟ್ರಲ್ಲಿ ನೋಡಬೇಕು, ಆ D T S I effect, Dolby digital, ಏನೇನು ಡೆವಲಪ್ಮೆಂಟ್ ಆಗಿದೆ ಥಿಯೇಟ್ರಲ್ಲಿ, ಅದಕ್ಕೋಸ್ಕರ ಅಂತಲೇ ಪಿಕ್ಚರ್ ಮಾಡಿರ್ತಾರೆ. ಕರೆಕ್ಟ್ ಅಲ್ವಾ? ನಾವು ನೋಡಬೇಕಾಗಿರೋದು, ತಿಳ್ಕೊಬೇಕಾಗಿರೋದು ಅದನ್ನು ತಂದ್ಬಿಟ್ಟು ಮೊಬೈಲಲ್ಲಿ ಏನೋ ಒಂದು ಸ್ಕ್ರೀನಲ್ಲಿ ನೋಡಬೇಕು, ಸ್ಟೋರಿ ತಿಳ್ಕೊಬೇಕು ಅಂತ ನೋಡಬೇಕು ಅನ್ನೋಂಗಿದ್ದಿದ್ರೆ ಆ ಲೆವೆಲ್ಗೆ ಮಾಡ್ತಾಯಿದ್ರು. ಆಮೇಲೆ ಅವ್ರು ಒಂದು ಹೇಳ್ತಾರೆ, ಆ ಟೈಮಲ್ಲಿ ಒಂದು ಕ್ಯಾಮ್ರಾ ಏನಿದೆ ಬೆಸ್ಟ್ ಕ್ಯಾಮ್ರಾ ಅವ್ರು ತಂದು ಮಾಡಿರ್ತಾರಂತೆ.
ಇದೆಲ್ಲ ಸ್ಟೋರಿ ಎಲ್ಲ ಕೇಳಿದಾಗ ಅವ್ರು ಎಷ್ಟು ಆ ಪಿಕ್ಚರ್ ಮಾಡಿದ್ಮೇಲೆ ನೋವು ಪಟ್ಟಿದ್ದಾರೆ, ಎಷ್ಟು ಬೇಜಾರಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಇನ್ನೊಂದು ಏನು ಅಂತಂದರೆ, ಅವ್ರು ಪಿಕ್ಚರ್ ಮಾಡಿದಾಗ ಪಿಕ್ಚರು ತನ್ನ ಪ್ಯಾಷನಿಂದ ಮಾಡಿರ್ತಾರಂತೆ. ಅವರ ಪಿಕ್ಚರು ಚೆನ್ನಾಗಿ ಆಗಬೇಕು, ಚೆನ್ನಾಗಿ ರನ್ ಆಗಬೇಕು ಅನ್ನೋದಕ್ಕೆ ಒಂದು ಬಂಡ ಧೈರ್ಯ ಮಾಡಿ ತಾನು ಚೆನ್ನಾಗಿ ಪಿಕ್ಚರ್ ಮಾಡಬೇಕು ಅಂತ ಎಲ್ಲ ಸಾಲ ಸೋಲ ಎಲ್ಲ ಮಾಡಿ ಮನೆಯೆಲ್ಲ ಮಾರ್ಕೋತಾರಂತೆ. ಮಾರ್ಕೊಂಡು ಮಾರ್ಕೊಂಡು ಅದರಲ್ಲಿ ಪಿಕ್ಚರ್ ಮಾಡಿದಾಗ ಯಾರೂ ಡಿಸ್ಟ್ರಿಬ್ಯೂಷನ್ ಮಾಡಿಕೊಡಲ್ಲ. ಆ ಟೈಮಲ್ಲಿ ದರ್ಶನ್ ಸರು ಮತ್ತು ದಿನಕರ್ ಸರ್ ಅವ್ರು ಬಂದ್ಬಿಟ್ಟು ಅದನ್ನು ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ ಅದು ಒಂದು ಹೆಸರಾಯಿತು, ಒಂದು ಪಿಕ್ಚರ್ ರೆಕಗ್ನೈಸ್ ಆಯಿತು, ಒಂದು ಒಳ್ಳೆ ಪಿಕ್ಚರ್ ಮಾಡಿದ್ದೀರಾ ಅಂತ ನೇಮ್ ಆಯಿತು ಅನ್ನೋದನ್ನು ಅವ್ರು ತುಂಬ ಎಷ್ಟು ನಿಜ ಅವ್ರು ಮಾತಾಡ್ತಾ ಇದ್ರೆ ಆ ಫೀಲಿಂಗ್ ನಮ್ಗೆ ಅನಿಸುತ್ತೆ, ಅವ್ರು ಇಷ್ಟು ಕಷ್ಟಪಟ್ಟಿದ್ದಾರೆ ಗುರು ಅಂತ. ಇಷ್ಟೆಲ್ಲ ಮಾಡಾದ್ಮೇಲೆ ಅವ್ರ ಪ್ಯಾಷನ್ ಇರೋ ಪಿಕ್ಚರು ಇಪ್ಪತ್ತು ದಿವಸದಲ್ಲಿ ಥಿಯೇಟ್ರಿಂದ ಮೊಬೈಲ್ಗೆ ಪೈರಸಿಯಾಗಿ ಬಂದ್ಬಿಡ್ತು ಅಂತಂದರೆ ಎಷ್ಟು ಬೇಜಾರಾಗುತ್ತೆ. ನೀವೊಂದು ಜಸ್ಟ್ ಯೋಚನೆ ಮಾಡಿ, ಒಬ್ಬ ಕಷ್ಟಪಟ್ಟಿರೋನು ಒಂದು ಎಫರ್ಟ್ಸ್ ಆಗಲಿ ಏನೇ ಆಗಲಿ ಒಂದು ರೆಕಗ್ನಿಷನ್ ಸಿಗುತ್ತೆ ಅನ್ನೋ ಇರೋ ಸಿಚುವೇಶನ್ನ ಪೈರಸಿ ಮಾಡಿ ಮೊಬೈಲಿಗೆ ಬಿಟ್ಟು ನೋಡಿದಾಗ ಎಷ್ಟು ಹರ್ಟ್ ಆಗುತ್ತೆ, ಎಷ್ಟು ಅವ್ರ ಎಫರ್ಟ್ಸ್ನೆಲ್ಲ ತುಳ್ದಂಗಾಗುತ್ತೆ, ತೊಳ್ದಂಗೆ ಆಗೋಗುತ್ತೆ, ಕಣ್ಮರೆ ಆಗೋಗ್ಬಿಡುತ್ತೆ. ಸೊ ಆ ಥರ ಎಲ್ಲ ಆಗಿದ್ದಾಗ ಅವ್ರವ್ರ ಪ್ಯಾಷನ್ನ ಥಿಯೇಟ್ರಲ್ಲಿ ನೋಡಬೇಕು, ಜನಗಳು ಥಿಯೇಟ್ರಲ್ಲಿ ನೋಡಬೇಕು, ಥಿಯೇಟ್ರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅನ್ನೋದೊಂದೇ ಅವ್ರ ಮೈಂಡ್ ಥಾಟ್ ಇದ್ದಿತ್ತು. ಸೊ ಅದು ಅಲ್ಲಿ ಎಲ್ಲೋ ಬೇಜಾರಾದಾಗ ಅವ್ರು ಹೇಗೆ ಮಾತಾಡ್ತಾರೆ ಅಂತಂದರೆ, ಈ ಥರ ಪ್ಯಾಷನ್ನು ಎಲ್ಲ ಇಟ್ಕೊಂಡು, ಹೊಟ್ಟೆ ಹಸಿವು ಇಟ್ಕೊಂಡು ಎಲ್ಲ ಕಷ್ಟಪಟ್ಟು ಪಿಕ್ಚರ್ ಮಾಡಿದ್ದು ಇದಕ್ಕೋಸ್ಕರನ ಅನ್ನೋ ಮಾತನ್ನು ಮಾತಾಡ್ತಾರೆ. ಅಷ್ಟು ಕಷ್ಟಪಟ್ಟು ಮಾಡಿರೋ ಪ್ಯಾಷನ್ನ ನನ್ನ ಕನಸಿದ್ದಿತ್ತು, ನಾನು ಥಿಯೇಟ್ರಲ್ಲಿ ಜನ ನೋಡಬೇಕು, ಥಿಯೇಟ್ರಲ್ಲಿ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು, ಅಥವಾ ಆ ಸೌಂಡು, ಆ ಸೌಂಡ್ ಎಫೆಕ್ಟ್ಸು, ಆ ವಿಷನರೀಸು ಅದನ್ನೆಲ್ಲ ನಾವು ಥಿಯೇಟ್ರಲ್ಲಿ ನೋಡಬೇಕಿತ್ತು ಜನ ಅನ್ನೋ ಫೀಲಿಂಗೇ ಇಟ್ಕೊಂಡೇ ಆ ಪಿಕ್ಚರ್ ಮಾಡಿದಾಗ ಅದರಲ್ಲಿ ಅವರು ಫೇಲ್ ಆಗ್ತೀನಿ ನಾನು ಅನ್ನೋ ಥರ ಹೇಳ್ತಾ ಇದ್ದಾರೆ. ನಾ ಫೇಲ್ ಆಗ್ತಾರೆ ಅನ್ನೋ ಥರ ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ಫೇಲ್ ಆಗಲ್ಲ, ಜನ ಅದನ್ನು ಫೇಲ್ ಮಾಡಿಸ್ತಾರೆ. ಯಾಕಂದರೆ ಪೈರಸಿ ಪೈರಸಿ ಮಾಡಿಬಿಟ್ಟು ಮೊಬೈಲಲ್ಲೆಲ್ಲ ಪಿಕ್ಚರ್ ಬಂದು ನೋಡಿ ಆಮೇಲೆ ರೆಕಗ್ನೈಸ್ ಹಾಕಿ ಅದು ಒಳ್ಳೆಯ ಹೆಸರಾಯಿತು. ಸೊ ಅವರ ಆಸೆ ಏನಿದೆ ಅದನ್ನು ಈಡೇರಿಸ್ಕೋಬೇಕು, ಅವರ ಆಸೆ ಕನಸು ಏನಿದೆ ಅದನ್ನು ಇನ್ನೂ ಚೆನ್ನಾಗಿ ಇನ್ನೂ ವಿಭಿನ್ನವಾಗಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ದಾರೆ. ಸೊ salaar ನಾನು ಒಬ್ಬ ನೋಡಿದ್ದೀನಿ, ಉಗ್ರಂ ಫುಲ್ ನೋಡಿದ್ದೀನಿ. ಇನ್ನೂ ಮತ್ತೆ ನೋ ಇನ್ನೊಂದ್ಸಲಿ salaar ನೋಡ್ತೀನಿ, ನೋಡ್ತೀನಿ ಕನ್ನಡದಲ್ಲೇ ನೋಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ನಾನು ಹೇಳೋದು ಅವರ ಎಫರ್ಟ್ಸು, ಅವ್ರ ಪ್ಯಾಷನ್ನ ಮಾತಾಡಿರೋದ್ರಲ್ಲಿ ನಾವು ಕೇಳಿರೋದ್ರಲ್ಲಿ ನನಗೆ ನಿಜ ತುಂಬ ಫೀಲ್ ಆಯಿತು. ಅಷ್ಟು ಕಷ್ಟಪಟ್ಟು ಅಷ್ಟೆಲ್ಲ ಮಾಡಿ ಮನೆಯೆಲ್ಲ ಕಳ್ಕೊಂಡು, ಆಮೇಲೆ ಇನ್ನೊಂದು ಹೇಳ್ತಾರೆ ಪ್ಯಾಷನ್ ಹೋಯಿತು. ಪ್ಯಾಷನ್ ಇವಾಗ ಏನಾಗಿದೆ, ಮನೆಯೆಲ್ಲ ಕಳ್ಕೊಂಡ್ಮೇಲೆ ನಮ್ಮ ಫ್ಯಾಮಿಲಿನ ಯಾರು ನೋಡ್ಕೋತಾರೆ? ಆ ಟೈಮಲ್ಲಿ ಯಾರು ನೋಡ್ಕೊಂಡಿಲ್ಲ, ಏನು ಮಾಡಿಲ್ಲ. ಒಂದು ಕಷ್ಟ ಅಂತ ಸಿಚುವೇಶನ್ ಕೆ ಜಿ ಎಫ್ ಮಾಡ್ತಿದ್ದಾಗ ಯಶ್ ಸರು ಮತ್ತು ಕಿರಗಂದೂರು ಸರು ಸ್ವಲ್ಪ ಅವರ ಪೇಮೆಂಟ್ಸ್ನ ಎಲ್ಲ ನೋಡ್ತಾಯಿದ್ರು. ಅದಕ್ಕೆ ರಿಕ್ವೈರ್ಮೆಂಟ್ ಅವ್ರು ಮಾಡಿರೋ ಕೆಲಸಕ್ಕೆ ರಿಕ್ವೈರ್ಮೆಂಟ್ ಟೈಮಲ್ಲಿ ಪೇಮೆಂಟ್ಸ್ನ ಮಾಡಿಕೊಡ್ತಾಯಿದ್ರು ಅಂತ ಹೇಳ್ಕೊತಾರೆ. ಸೊ ಅವರು ಅಷ್ಟೊಂದೆಲ್ಲ ಫೇಸ್ ಮಾಡ್ಕೊಂಡು ಬಂದಮೇಲೆ ಅವರು ತಮ್ಮ ಡಿಸಿಷನ್ನ ಚೇಂಜ್ ಮಾಡ್ಕೋತಾರೆ. ಬಿಸ್ನೆಸ್ಸು ಫಸ್ಟು, ಫ್ಯಾಮಿಲಿ, ಆಮೇಲೆ ಮಿಕ್ಕಿದ್ದು, ಆಮೇಲೆ ಏನೇ ಇದ್ರೂ ನಾವು ಫಸ್ಟು ನೋಡಬೇಕಿರೋದು ಬಿಸ್ನೆಸ್ಸು, ಫ್ಯಾಮಿಲಿ. ಫ್ಯಾಮಿಲಿ ಚೆನ್ನಾಗಿಲ್ಲ ಅಂತಂದರೆ ನಾವು ಏನೇ ಮಾಡಿದ್ರು ಕಷ್ಟನೇ, ಏನೇ ಮಾಡಿದ್ರು ವೇಸ್ಟೇ ಅಂತ ಹೇಳ್ತಾರೆ. ಸೊ ಅವಾಗ ನನಗನ್ಸುತ್ತೆ ಅವ್ರ ಪ್ಯಾಷನ್ನ ಮತ್ತೆ ರೀಇನ್ಕಾರ್ನೇಟ್ ಮಾಡ್ತಾ ಇದ್ದಾರೆ through Salaar, Prabhas and Prithviraj sir.
ಅವರು ಆ ಸ್ಟೋರಿನ ಹೇಳಿದಾಗ ಅವರು ಒಪ್ಕೊಂಡಿದ್ದಾರೆ, ಅವರು ಅದನ್ನು ಸಪೋರ್ಟಿವ್ ಆಗಿ ತೊಗೊಂಡು ಈ ಥರ ಪಿಕ್ಚರ್ ಮಾಡಿದ್ದಾರೆ. prashant neel ಸರ್ ಏನು ಹೇಳ್ತಾರೆ ಅಂತಂದರೆ, ಆ ಪಿಕ್ಚರ್ ಏನಿದೆ ಅದನ್ನು ಇನ್ನೂ ಅದನ್ನು ರೀಮೇಕ್ ಅಂತ ಅನ್ನೋದಕ್ಕಿಂತ ಕಾಪಿ ಅನ್ನೋದಕ್ಕಿಂತ ಆಗಿ ಅವ್ರು ಹೇಳ್ತಾರೆ ಅದು ಇನ್ನೊಂದು ಲೆವೆಲ್ಲು, ನೆಕ್ಸ್ಟ್ ಡಿಫ್ರೆನ್ಷಿಯೇಟ್ ಇದೆ ಇದರಲ್ಲಿ, ಡಿಫ್ರೆಂಟ್ ಕ್ಯಾರೆಕ್ಟರ್ಸು ಅಥವಾ ಡಿಫ್ರೆಂಟ್ ಸ್ಟೋರೀಸು ಅಥವಾ ಏನೋ ಇದರಲ್ಲಿ ಇನ್ನೂ ಅಪ್ಗ್ರೇಡೇ ಆಗಿರುತ್ತೆ ಹೊರತು ಅದರ ಅದೇ ಥರ ಮಾಡಿ ಅದರಂತೆ ಮುಗಿಸ್ಬಿಡ್ಬೇಕು ಅನ್ನೋದಿಲ್ಲ. ಇದರಲ್ಲಿ ನೀವು ತುಂಬ ವಿಭಿನ್ನವಾಗಿ ನೋಡ್ತೀರಾ, ವಿಭಿನ್ನವಾದ ಕನೆಕ್ಷನ್ಸ್ ನೋಡ್ತೀರಾ. ಇನ್ನೂ ಸೆಕೆಂಡ್ ಪಾರ್ಟ್ ಆಗಬೇಕು ಅಂತ ಅಂದರೆ ಒಂದು ಉಗ್ರಂ ಇರೋ ಸ್ಟೋರಿನ ಡಿವೈಡ್ ಮಾಡಿ ಎರಡು ಪಾರ್ಟ್ ಮಾಡೋದಕ್ಕೂ ಒಂದು ಉಗ್ರಂನೇ ಉಗ್ರಮಲ್ಲಿರೋ ಸ್ಟೋರಿನ ತೊಗೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿ ಅದನ್ನು ಡಿಫ್ರೆಂಟಾಗಿ ತರೋದ್ರಲ್ಲಿ ಇದೆಯಲ್ಲ, ಆ ಐಡಿಯಾಲಜಿ ಇವ್ರಿಗಿದೆ. ಇವ್ರು ಮಾಡ್ತಾರೆ, ಮಾಡಿರ್ತಾರೆ ಅಂತಲೇ ಅನ್ನಿಸ್ತಾ ಇದೆ. ಸೊ ಹೋಗಿ ಪಿಕ್ಚರ್ನ ನೋಡೋಣ, ಲೈಕ್ ಮಾಡೋಣ, ಚೆನ್ನಾಗಿದ್ದರೆ ಅಪ್ರಿಷಿಯೇಟ್ ಮಾಡೋಣ. ಸೊ ಎಲ್ಲರೂ ರೀಮೇಕ್ ಪಿಕ್ಚರ್ ಕನ್ನಡದವ್ರಿಗೆ ಉಗ್ರಂ ನೋಡಿರ್ತಾರೆ, ಯಾರು ನೋಡಿರಲ್ಲ ಅನ್ನೋಂಗಿಲ್ಲ. ಆದ್ರೂ ಹೋಗಿ ಅಲ್ಲಿರೋ ಏನದು ಈಗಿರೋ ಟೆಕ್ನಾಲಜಿಗೆ, ಈಗಿರೋ ಇಂಪ್ರೂವ್ಮೆಂಟ್ಗೆ ಏನೇನು ಡಿಫ್ರೆಂಟ್ ಆಗಿದೆ, ಏನೇನು ಇಂಪ್ಲಿಮೆಂಟ್ ಮಾಡಿದ್ದಾರೆ, ಏನು ಹೊಸತನ ತಂದಿದ್ದಾರೆ ಅದನ್ನು ನೋಡೋಣ, ಅದನ್ನು ಹೋಗಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ನಾನಂತ ಅನ್ಕೋತಾ ಇದ್ದೀನಿ. ಸೊ ಇದು ರೀಮೇಕ್ ಅಂತ ಅಂದ್ಕೊಳ್ದಲೇ ಒಂದು ಹೊಸದಾದ ವಿಭಿನ್ನವಾದ ಪಿಕ್ಚರ್ ಅಂತ ಅಂದ್ಕೊಂಡೇ ಮೈಂಡ್ ಕ್ಲಿಯರಾಗಿ ಇಟ್ಕೊಂಡು ಹೋಗೋಣ. ಅಲ್ಲಿ ಏನು ಡಿಫ್ರೆಂಟಾಗಿ ತೋರಿಸಿದ್ದಾರೆ ಅನ್ನೋದನ್ನು ಎಕ್ಸ್ಪೀರಿಯನ್ಸ್ ಮಾಡೋಣ. ಉಗ್ರಂ ಫಿಲಮ್ ರೀಮೇಕ್ ಅಂತ ಹೇಳೋದಕ್ಕೆ ಮತ್ತೊಂದು ಪ್ರೂಫ್ ಏನಪ್ಪ ಅಂತಂದರೆ, ಯಾರೋ ಒಬ್ಬರು ಆ್ಯಂಕರ್ ಇರ್ತಾರೆ, ಅವ್ರು ಕೇಳ್ತಾರೆ, ನಿಮಗೂ ನೀವು ಈ ಫಿಲಮ್ ಮಾಡಬೇಕು ಅಂತಂದರೆ ನೀವು ಪ್ರಭಾಸ್ಗೆ ಕನೆಕ್ಷನ್ ಆಯಿತಾ ಅಥವಾ ನಿಮಗೆ ಹೊಂಬಾಳೆ ಅವ್ರಿಗೆ ಕನೆಕ್ಷನಿಂದ ಮಾಡಬೇಕು ಅಂತ ಅನ್ನಿಸ್ತಾ ಅಥವಾ ಹೊಂಬಾಳೆ ಪ್ರಭಾಸ್ ಅವ್ರಿಗೆ ಫಿಲಮ್ ಮಾಡಬೇಕು ಅಂತ ಉತ್ಸಾಹದಿಂದ ಮಾಡೋಕ್ಕೋದ್ರ ಅಂತ ಕೇಳಿದ್ರು. ಸೊ ಅದಕ್ಕೆ ಅವ್ರ ಉತ್ತರ ಹೇಳ್ತಾರೆ, ನಾನು ಈ ಫಿಲಮ್ ಮಾಡಬೇಕು ಅಂತ ಅಂದ ಯೋಚನೆ ಮಾಡ್ದೆ, ಈ ಫಿಲಮ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನನ್ನ ಮೈಂಡಿಗೆ ಬಂದಿತ್ತು, I am already I have done this, ಇದನ್ನು ನಾನಾಗಲೇ ಕನ್ನಡ ಫಿಲಮ್ ಈ ಜಾನರ್ ಫಿಲಮ್ನ ನಾನು ಕನ್ನಡದಲ್ಲಿ ಮಾಡಿದ್ದೀನಿ, ಅದರ ಅರ್ಥ ಅದೇ ಉಗ್ರಂ ಫಿಲಮ್. ಸೊ ಇದೇ ಥರನ ಮತ್ತೆ ಕನ್ನಡದಲ್ಲಿ ಮಾಡೋಕ್ಕೋದ್ರೆ ಅದು ಆಗಲ್ಲ, ಅದು ಒಂದೇ ಥರ ಆಗುತ್ತೆ ಮತ್ತು ಮಾಡೋದಕ್ಕೆ ಮನಸ್ಸು ಆಗಲ್ಲ. ಸೊ ಮಾಡಿದ್ದೀನಿ ಅಂತ ಅಂದಮೇಲೆ ಇನ್ನೇನು ಅರ್ಥ? ಸೊ ಅದೇ ಜಾನರು ಅದೇ ಫಿಲಮು ಮುಂದೆ ಮಾಡಬೇಕು ಅಂತ ಡಿಸೈಡ್ ಆಗಿದ್ದಾರೆ. ಆ್ಯಂಡ್ ಪ್ರಭಾಸ್ ಅವರು ಈ ವಿಷಯ ಗೊತ್ತಿದ್ದೂ ಫಿಲಮ್ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕಂತಂದರೆ ಅವ್ರಿಗೆ ಇದನ್ನು ಎಕ್ಸ್ಪ್ಲೈನ್ ಮಾಡಿದಾಗ ಒಪ್ಕೋತಾರೋ ಇಲ್ವೋ ಅನ್ನೋ ಯೋಚನೆಯಲ್ಲಿ ಪ್ರಶಾಂತ್ ನೀಲ್ ಅವರು ಯೋಚನೆ ಮಾಡಿದ್ದಾರೆ, ಯೋಚನೆ ಮಾಡಿ ಹೇಳಿದ್ದಾರೆ. ಆ್ಯಂಡ್ ಅವ್ರಿಗೆ ಸ್ಟೋರಿ ಹೇಳ್ಬೇಕಂತ ಅಂದರೆ ವಿಭಿನ್ನವಾಗಿ ಹೇಳಿದ್ದಾರೆ, ಇರೋ ಸ್ಟೋರಿಗಿಂತ ಇನ್ನೂ ಡಿಫ್ರೆಂಟ್ ಏನೋ ಇರಬೇಕು ಇದೆ ಅನ್ನೋದನ್ನು ಅವ್ರ ಹತ್ರ ಕನ್ವೆ ಮಾಡಿದ್ದಾರೆ. ಸೊ ಅದರಿಂದ ಪ್ರಭಾಸ್ ಅವ್ರು ಒಪ್ಕೊಂಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಇದರಲ್ಲಿ ಏನು ಡ್ರಾಮ್ಯಾಟಿಕ್ಕಾಗಿ ಮೂವ್ ಆಗುತ್ತೆ, ಇಬ್ಬರು ಫ್ರೆಂಡ್ಸ್ ಮಧ್ಯೆ ಮತ್ತು ಒಬ್ಬರು ತಾಯಿ ಮತ್ತು ಒಬ್ಬರು ಲವ್ವರು, ಇಷ್ಟು ಕನೆಕ್ಷನ್ನು ಜೊತೆಗೆ ಡಿಫ್ ಡಿಫ್ರೆಂಟ್ ಆಗಿರೋವಂಥ ವಿಲನ್ಸ್ಗಳು ಏನೇನಿದ್ದಾರೆ ಅಷ್ಟು ಜನ ಏನಿದ್ದಾರೆ ಅದನ್ನು ಡಿಫ್ರೆಂಟಾಗಿ ಅವರು ಅಪ್ರೋಚ್ ಮಾಡಿರಬೇಕು ಪ್ರಭಾಸ್ ಅವ್ರ ಹತ್ರ. ಸೊ ಅದರಿಂದ ಅವರು ಒಪ್ಕೊಂಡಿದ್ದಾರೆ. ಆ್ಯಂಡ್ ಇದರಲ್ಲೇ ಗೊತ್ತಾಗುತ್ತೆ. ಸೊ ಇದು ಅದೇ ಫಿಲಮ್ನ ಬೇಸ್ ಇಟ್ಕೊಂಡು ಡಿಫ್ರೆಂಟಾಗಿ ಟ್ರೈ ಮಾಡೋಕ್ಕೆ ಹೋಗಿರೋವಂಥ film. So knowingly or unknowingly ಕನ್ನಡಿಗರು ಕನ್ನಡದವರು ಈ ಫಿಲಮ್ನ ನೋಡಿದ್ದಾರೆ. ಬಟ್ ಇವಾಗ ನೋಡೋಕ್ಕೆ ಹೋಗಬೇಕು ಅಂತ ಅಂದರೆ ಅದು ಗೊತ್ತಿರೋ ವಿಷಯನೇ ಡಿಫ್ರೆಂಟಾಗಿ ನೋಡೋಕೆ ಹೋಗ್ತಾ ಇದ್ದೀವಿ ಅಂತ ತಿಳ್ಕೊಂಡು ಆ ಫಿಲಮ್ನ ನೋಡೋಕೆ ಹೋಗಬೇಕು.
ನೋಡಬೇಕು ಏನು ಟ್ರೈ ಮಾಡಿದ್ದಾರೆ, ಅವ್ರ ಪ್ಯಾಷನ್ ಅವ್ರ ಪ್ಯಾಷನ್ನ ಹೇಗೆ ಮತ್ತೆ ಅವರು ಟುಕ್ it, ಮತ್ತು ಅವರ ಫ್ಯಾಷನ್ನ ಅವ್ರು ಹೇಗೆ ಮುಂದಿಟ್ಟಿದ್ದಾರೆ, ಆಡಿಯನ್ಸ್ ಮುಂದೆ ಹೇಗಿಟ್ಟಿದ್ದಾರೆ, ಇನ್ನು ಅದನ್ನು ಹೇಗೆ ತೋರಿಸ್ತಾರೆ ಅನ್ನೋದನ್ನು ನೋಡಬೇಕು. ಇದು ಅದಲ್ಲ, ಅದಕ್ಕಿಂತ ವಿಭಿನ್ನವಾದದ್ದು ಅಂತ ಹೇಳ್ತಾರೆ. ಸೊ ಆ ಏನು ವಿಭಿನ್ನವಾಗಿದೆ ಅಂತ ಎಕ್ಸ್ಪೀರಿಯೆನ್ಸ್ ಮಾಡೋಣ. ಸುಮ್ಮನೆ ರೀಮೇಕು ರೀಮೇಕು ಅಂತ ಅಂದ್ಕೊಂಡು ಅದನ್ನು ಅಲ್ಲಿಗೆ ಬಿಡೋದು ಬೇಡ, ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡೋಣ. ಒಂದು ಡಿಫ್ರೆಂಟ್ ವರ್ಲ್ಡ್ ಇರುತ್ತೆ, ಡಿಫ್ರೆಂಟ್ ಸಿನಿಮಾಟೋಗ್ರಫಿ ಇರುತ್ತೆ, ಒಂದು ಡಿಫ್ರೆಂಟ್ ಮ್ಯೂಸಿಕ್ ಇರುತ್ತೆ, ಒಂದು ಡಿಫ್ರೆಂಟ್ ಫೀಲ್ ಇರುತ್ತೆ, ಒಂದು ಅವ್ರ ವಿಜುವಲೈಸೇಷನು, ಅವರ ಕ್ರಿಯೇಟಿವಿಟಿ, ಅದನ್ನು ನೋಡೋಣ, ನಮ್ಮ ಪ್ರಶಾಂತ್ ನೀಲ್ ಅಂತ ನೋಡೋಣ ಅಂತ ನನ್ನ ಅನಿಸಿಕೆ. ಸೊ ಎಲ್ಲರೂ ಪಿಕ್ಚರ್ ನೋಡಿ ಅಪ್ರಿಷಿಯೇಟ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹೋಗುವ. ಅಲ್ಲಿ ತನಕ ಮುಖದಲ್ಲಿ ನಗು ಇರಲಿ, ನನ್ನ ಹೆಸರು ನೆನಪಿರಲಿ. D for Dushyant.